ರಾಯರ ಒಂದು ಹಾರ್ಟ್ ಬೀಟ್ ಇರುತ್ತಲ್ಲ ಇಲ್ಲಿ, ಇಷ್ಟು ಬೃಂದಾವನ ಅಂದರೆ ರಾಯರ ಒಂದು ಹಾರ್ಟ್ ಬೀಟ್ ಇರುತ್ತಲ್ಲ, ಅದು ಈ ಥರ ಹೊಡ್ಕೊತಾ ಇದೆ.
ಅದರಲ್ಲಿ
ಅದರ ಅರ್ಥ ಏನು ಗೊತ್ತಾ?
ಇಲ್ಲಿ ಗೊತ್ತದು
ರಾಯರ ಒಂದು ಬೃಂದಾವನದ ಮುಂದೆ ನಿಂತ್ಕೊಂಡು ಈ ಥರ ಒಂದು ದರ್ಶನ.
ಶ್ರೀ ರಾಘವೇಂದ್ರ ನಾಮಲೇಖಕ ಎಂಬ ಬಿರುದನ್ನು
ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ.
ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಆರ್ ಮಂಜುನಾಥ್ ಅನ್ನೋರು ರಾಯರ ನಾಮಲೇಖನವನ್ನು ಮಾಡಿ ವಿಚಿತ್ರ ವಿಚಿತ್ರವಾದ ಅನೇಕ ರಾಯರ ಅನುಗ್ರಹಗಳನ್ನು ಪಡೆದುಕೊಂಡಿದ್ದಾರೆ. ತುಂಬ ಯುವಕರು ಈ ಸಣ್ಣ ವಯಸ್ಸಿನಲ್ಲಿ ರಾಯರ ಬಗ್ಗೆ ಇಷ್ಟೊಂದು ಅಪಾರವಾದ ಭಕ್ತಿ, ಶ್ರದ್ಧೆ ಇವುಗಳನ್ನು ನೋಡಿದ್ರೆ ನಿಜಕ್ಕೂ ಆಶ್ಚರ್ಯ ಆಗುತ್ತೆ. ಇವರು ಬಹಳ ಬಹಳ ಚೆನ್ನಾಗಿ ತಮ್ಮ ಅನುಭವಗಳನ್ನು ಹೇಳಿಕೊಂಡಿದ್ದಾರೆ. ರಾಯರ ನಾಮಲೇಖನದಿಂದ ಅವರು ಅಂಗೈಯಲ್ಲೇ ಎಲ್ಲವನ್ನೂ ಕೂಡ ದರ್ಶನ ಮಾಡಿದ್ದಾರೆ. ದೇವರ, ದೇವತೆಗಳ, ಗುರುರಾಯರ ದರ್ಶನವನ್ನು ಮಾಡಿದ್ದಾರೆ. ಮಂತ್ರಾಲಯಕ್ಕೆ ಹೋಗದೇ ಇದ್ದರೂ ರಾಯರ ದರ್ಶನ ಮಾಡಿದ ಒಂದು ಸೌಭಾಗ್ಯವರಿಗೆ ಬಂದಿದೆ. ಬಹಳ ಚೆನ್ನಾಗಿದೆ. ಇವರು ಹೇಳುವಂತಹ ಮಾತುಗಳು ತುಂಬ ಭಕ್ತಿಯನ್ನು ತರಿಸುತ್ತವೆ. ಬನ್ನಿ, ಅವರ ಬಾಯಿಂದಲೇ ಅವರ ಮಾತುಗಳನ್ನು ಕೇಳೋಣ.
ಶ್ರೀ ರಾಘವೇಂದ್ರ ಸ್ವಾಮಿಯವರ ಒಂದು ನಾಮಲೇಖನವನ್ನು ನಾನು ಬರೀಲಿಕ್ಕೆ ಸ್ಟಾರ್ಟ್ ಮಾಡಿದೆ. ನನ್ನ ಜೀವನದಲ್ಲಿ ತುಂಬಾ ಒಂದು ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ಎಲ್ಲವೂ ಸಿಕ್ತು. ಅದು ಬರೆಯೋದ್ರಿಂದ ಒಂದು ನೆಮ್ಮದಿ, ಗೊತ್ತಿಲ್ಲದಂಥ ಒಂದು ಪಾಸಿಟಿವ್ ಎನರ್ಜಿ ಸಹ ಇರುತ್ತೆ. ನಾನು ಸರಿಸುಮಾರು ಒಂದು 30-40 ಬುಕ್ಸ್ ಬರೆಯೋ ಇದರಲ್ಲಿ ನನಗೆ ಒಂದು ಪವಾಡ ಆಯಿತು. ಆ ಪವಾಡ ಏನಂದರೆ, ಒಂದು ದಿನ ನೈಟ್ ಅಂದರೆ ಮಾರ್ನಿಂಗ್ ಬೆಳಗಿನ ಜಾವ ಒಂದು 5 ಗಂಟೆಗೆ, 5 ಗಂಟೆ ಸರಿಸುಮಾರು 5 ಗಂಟೆಗೆ ಒಂದು ಕನಸು ಬಿತ್ತು. ಆ ಕನಸಲ್ಲಿ ಏನಂದರೆ ಶ್ರೀ ರಾಘವೇಂದ್ರ ಸ್ವಾಮಿಯವರ ಒಂದು ಅನುಗ್ರಹ. ಯಾವ ಥರ ಅಂದರೆ, ಅದು ರಾಘವೇಂದ್ರ ಸ್ವಾಮಿ ಬೃಂದಾವನದ ಒಳಗಡೆ ಕೂತ್ಕೊಂಡು ತಪಸ್ ಮಾಡುವಂಥ ಒಂದು ಕನಸು. ಯಾಕಂದರೆ ಅದು ಆ ಕನಸು ನನಗೆ ಯಾವ ಥರ ಇನ್ನೂ ಕಣ್ಣು ತುಂಬ ತುಂಬ್ಕೊಂಡಂಗಿದೆ. ತುಂಬಾ ಒಂದು ಆ ಥರ ಕನಸು ಬೀಳೋಕ್ಕೆ ತುಂಬಾ ಒಂದು ಚಿತ್ರ, ಒಂದು ಅನುಭವ ಅದು. ಆ ಕನಸಲ್ಲಿ ರಾಯರು ತಪಸ್ ಮಾಡ್ತಾ ಇದ್ದಾರೆ. ನಾನು ಕೈ ಮುಗಿದು ನಿಂತ್ಕೊಂಡಿದ್ದೀನಿ. ರಾಯರ ಒಂದು ಹಾರ್ಟ್ ಬೀಟ್ ಇರುತ್ತಲ್ಲ ಇಲ್ಲಿ, ಇಷ್ಟು ಬೃಂದಾವನ ಅಂದರೆ ಇಷ್ಟು ನಾನು ಹೆಂಗೆ ಕೂತಿದ್ದೀನೋ ಅದೇ ಥರ ರಾಯರ ಒಂದು ಅದರಲ್ಲಿ ರಾಯರ ಒಂದು ಹಾರ್ಟ್ ಬೀಟ್ ಇರುತ್ತಲ್ಲ, ಅದು ಈ ಥರ ಹೊಡ್ಕೊತಾ ಇದೆ. ಅದರ ಅರ್ಥ ಏನು ಗೊತ್ತದು? ರಾಯರು ಇನ್ನೂ ಜೀವಂತವಾಗಿದ್ದಾರೆ. ರಾಯರನ್ನು ನಂಬಿ ರಾಯರ ನಂಬಿದರು ಕೆಟ್ಟೋರು ಯಾರೂ ಇಲ್ಲ. ರಾಯರ ನಂಬಿ ಅಂತ ಒಂದು ನಾನು ಜೀವಂತವಾಗಿದ್ದೀನಿ, ನನ್ನ ನಂಬಿ ನಿಮ್ಮ ಕಷ್ಟ ಸುಖಕ್ಕೆ ನಾನು ಭಾಗಿಯಾಗಿರ್ತೀನಿ. ಏನೇ ನೀವು ಯಾವುದೇ ರೂಪದಲ್ಲಿ ಕರೆದರೂ, ತಂದೆ ತಾಯಿ ಮಗು, ಯಾವುದೇ ರೂಪದಲ್ಲಿ ನೀವು ರಾಯರನ್ನು ನೋಡ್ತಿರೋ ಆ ರೂಪದಲ್ಲಿ ರಾಯರು ನಿಮಗೆ ದರ್ಶನ ಕೊಡ್ತಾರೆ. ಆಗ ಒಂದು ಹಾರ್ಟ್ ಬೀಟ್ ಹೊಡ್ಕೊತಾ ಇರೋದು ನೋಡಿದೆ, ನನಗೆ ಆಶ್ಚರ್ಯವಾಯಿತು. ನಾನು ಇಲ್ಲಿ ರಾಯರ ಒಂದು ಬೃಂದಾವನದ ಮುಂದೆ ನಿಂತ್ಕೊಂಡು ಈ ಥರ ಒಂದು ದರ್ಶನ ನೋಡ್ತಾ ಇದ್ನಲ್ಲ ನನಗೆ ಅಂತ ಆಶ್ಚರ್ಯವಾಯಿತು. ನನಗೆ ಕೆಲವೆಲ್ಲ ಕನಸು ಬಿಡುತ್ತೆ ಈ ಥರ ಬೀಳುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಆದರೆ ನನಗೂ ಒಂದು ಇದಿತ್ತು, ರಾಯರನ್ನ ಒಂದು ಸ್ಪರ್ಶ ಮಾಡಿ ಮುಟ್ಟಿ ನೋಡುವಂಥ ಒಂದು ಕನಸು ನನಗೂ ಇತ್ತು. ಆದರೆ ಆವತ್ತು ನಾನು ರಾಯರನ್ನ ಮುಟ್ಟಿ ನೋಡಿದೆ. ಮುಟ್ಟಿ ನೋಡಿದ್ರೆ ಅದು ಯಾವ ಥರ ಅಂದರೆ, ಒಂದು ಮನುಷ್ಯನ ಒಂದು ಯಾರನ್ನಾದ್ರು ಮುಟ್ಟಿದ್ರೆ ಯಾವ ಥರ ಒಂದು ಸ್ಪರ್ಶ ಮುಟ್ಟಿದ್ರೆ ಒಂದು ಅನುಭವ ಆಗುತ್ತೋ ಆ ಥರ ಮನುಷ್ಯನ ಮುಟ್ಟ ಒಂದು ಅನುಭವ ಆಯ್ತು ನನಗೆ. ಅಂದರೆ ರಾಯರು ಮನುಷ್ಯ ಇನ್ನೂ ಜೀವಂತವಾಗಿದ್ದಾರೆ, ಇನ್ನೂ ಒಂದು ಕಲಿಯುಗದ ಕಾಮಧೇನು ಕಲ್ಪವೃಕ್ಷಾಯ ಅನ್ನೋ ಒಂದು ಮಾತು ಇದೆಯಲ್ಲ, ಅದು ಸತ್ಯ.
ಆರ್ ಮಂಜುನಾಥ್ ಇವರು ಹೇಳಿದಂತೆ ರಾಯರ ಅನುಗ್ರಹವನ್ನು ನಾವು ಶ್ರದ್ಧೆ ಇಟ್ಕೊಂಡ್ರೆ ಎಷ್ಟು ಬೇಗ ನಾವು ಹೊಂದಬಹುದು, ಏನೆಲ್ಲ ನಾವು ಫಲಗಳನ್ನು ಪ್ರಯೋಜನಗಳನ್ನು ಹೊಂದಬಹುದು ಅಂತ ಆಶ್ಚರ್ಯ ಆಗುತ್ತೆ. ಈ ಆರ್ ಮಂಜುನಾಥ್ ಇವರು ನಮ್ಮ ರಾಘವೇಂದ್ರ ಮಂತ್ರಮಂದಿರದ ನಿರ್ಮಾಣಕ್ಕೆ 10,000 ರೂಗಳ ದೇಣಿಗೆಯನ್ನು ಕೂಡ ನೀಡಿದ್ದಾರೆ. ಮತ್ತು ರಾಯರ ನಾಮಲೇಖನವನ್ನು ಮಾಡಿ ಧನ್ಯರಾಗಿದ್ದಾರೆ. ರಾಯರ ಬಗ್ಗೆ ಇವರಿಗಿರುವ ಭಕ್ತಿಯನ್ನು ನೋಡಿ ತುಂಬ ಸಂತೋಷ ಆಗುತ್ತೆ. ರಾಘವೇಂದ್ರ ಮಂತ್ರಮಂದಿರದ ವತಿಯಿಂದ ಆರ್ ಮಂಜುನಾಥ್ ಇವರಿಗೆ ಶ್ರೀ ರಾಘವೇಂದ್ರ ನಾಮಲೇಖಕ ಎಂಬ ಬಿರುದನ್ನು ನಾವು ಇವತ್ತಿನ ದಿನ ಪ್ರದಾನ ಮಾಡುತ್ತಿದ್ದೇವೆ. ಇವರಿಗೂ ಇವರ ಎಲ್ಲ ಸದಸ್ಯರಿಗೂ ಗುರುರಾಯರು ಸಂಪೂರ್ಣವಾಗಿ ಅನುಗ್ರಹವನ್ನು ಮಾಡಲಿ ಹಾಗೂ ಇತೋಪ್ಯತಿಶಯವಾಗಿ ಅವರಿಗೆ ಇಂತಹ ಅತೀಂದ್ರಿಯವಾದ ಅನುಭವಗಳು ಹೆಚ್ಚಾಗಲಿ. ಅವರು ರಾಯರ ಕಡೆ ಬೇಗ ಬೇಗ ಬಂದು ಸಾಧನೆಯನ್ನು ಮಾಡಿಕೊಳ್ಳಲಿ. ಅವರ ವಾತಾವರಣದಲ್ಲಿರುವ ಎಲ್ಲರಿಗೂ ಕೂಡ ಇವರ ಮೂಲಕ ಸಾಧನೆ ನಡೆಯಲಿ, ಎಲ್ಲರ ಜೀವನವೂ ಕೂಡ ಪವಿತ್ರವಾಗಲಿ ಹಾಗೂ ಸಾರ್ಥಕವಾಗಲಿ ಎಂಬುದಾಗಿ ಪ್ರಾರ್ಥಿಸ್ತಾ, ನೀವು ಕೂಡ ಇದೇ ರೀತಿಯಾಗಿ ರಾಯರ ನಾಮಲೇಖನವನ್ನು ಮಾಡಿ ಅತೀಂದ್ರಿಯ ದಿವ್ಯವಾದ ಅನುಭವವನ್ನು ಹೊಂದಿರಿ. ನಮ್ಮನ್ನು ವಾಟ್ಸ್ಯಾಪ್ ಮೂಲಕ ಸಂಪರ್ಕ ಮಾಡಿ. ಎಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತೇವಾಲಂ ವಿಷ್ಣುರ್ಮೇ ಪರಮಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ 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 ಶ್ರೀ ರಾಘವೇಂದ್ರ.